ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಶ್ರೀ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ವರ್ತೂರ್ ಸಂತೋಷ್ ಅಣ್ಣವರ ಜನ್ಮದಿನದ ಪ್ರಯುಕ್ತ ಅವರ ಒಂದು ಬರ್ತ್ಡೇ ವಿಶಸ್ನ ತಿಳಿಸೋಕ್ಕೆ ಅಂತ ಅವ್ರ ಮನೆಗೆ ಬಂದಿದ್ದೀವಿ. ಆ, ಈಗ ನಮ್ಮ ಎಸ್ ಎಸ್ ಟಿ ವಿ ಚಾನಲ್ನ ಯೂಟ್ಯೂಬ್ ಚಾನಲ್ ಅವರು ಸಿಕ್ಕಿದ್ರು, ಭಾಳ ಸಂತೋಷ ಆಗುತ್ತೆ. ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಆ, ಈ ಪೇಜ್ನ ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ, ಜೊತೆಗೆ ಅವ್ರು ಮಾಡುವಂಥ ಒಳ್ಳೊಳ್ಳೆ ಕೆಲಸಗಳಿಗೆ ಸಪೋರ್ಟ್ ಮಾಡಿ. ಹಾಗೆ ವರ್ತೂರ್ ಸಂತೋಷ್ ಅಣ್ಣ ಅವ್ರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಭಾಳ ಸಂತೋಷ ಆಗುತ್ತೆ ಈ ರೀತಿ ಒಬ್ಬರು ಅಣ್ಣನ ಅಣ್ಣನ ಸ್ಥಾನದಲ್ಲಿ ನಮಗೆ ಸಿಕ್ಕಿರೋದು. ಅವ್ರಿಗೆ ಒಳ್ಳೇದಾಗಲಿ, ಭಗವಂತ ಆಯುಷ್ಯು ಆರೋಗ್ಯ ಕೊಡಲಿ, ಸುಖ ಶಾಂತಿ ಕೊಡಲಿ. ಹಾಗೆ S S T V YouTube ಚಾನಲ್ವರೆಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಯಾರೆಲ್ಲ ಈ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಇವ್ರು ಮಾಡ್ತಾ ಇರ್ತಾರೆ, ಎಲ್ಲರೂ ನೋಡಿ. ಒಳ್ಳೇದಾಗಲಿ, ನಮಸ್ಕಾರ.
ಆನಂದ.
ಇವ್ರ ಹತ್ರ ಇವರು ಒಂದ್ ದಿನಕ್ಕೆ ಕಡಿಮೆ ಅಂದ್ರೆ ಒಂದು ನೂರು ಜನ ಮಾಡ್ತಾರೆ.
ಡಿಂಪು ನನಗೂ ಮೊಬೈಲ್
ತಗೊಳ್ಳಿ ಸರ್. ಅಯ್ಯೋ, ಇನ್ನೇನು ಸಾಕು ನೋಡ್ತಾರೆ
ನಿಜ ಹಂಗೆ ಆಗೈತೆ ಈಗ.
ಸಾಕು ಅಲ್ಲಿ ಆಫೀಸಿಂದ ಫೋನ್ ಮಾಡ್ತಾರೆ.
ಇಲ್ಲ ಇಲ್ಲ, ತಟ್ಟೆ ಇನ್ನೊಂದು ಸಪ್ರೇಟ್ ತಟ್ಟೆನೂ ಇತ್ತು. ಇದ್ರ ಮೇಲೆ ಇರ್ಬೋದು ನೋಡು, ಆ ಟೇಬಲ್ ಮೇಲೆ.
ತಟ್ಟೆ ಐತಣ್ಣ.
ಆಯ್ತಣ್ಣ.
ನನ್ನ ಮೇಲೆ ಇಟ್ಕೊಡ.
ಏನು ಇಟ್ಕೊಳ್ಳೋದು ಬೇಡ, ಯೂಟ್ಯೂಬಲ್ಲಿ ನಾವು ಹಾಕ್ತೀವಿ, ಎತ್ಕೊಳ್ಳಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅಲ್ಲ, ಅವ್ರದಂತ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಇಡಿ, ಇಲ್ಲಿ. ಹ್ಮ್, ಅಲ್ಲಿ ಇಡಿ.
ಬಟ್ಟೆದನ್ನ ಕೊಡ್ತೋಣ ಪಾಲ್ಗೆಲ್ಲ ಹಾಕ್ಲಿ.
ಅಲ್ಲ, ನಾವು ಇದು ಏನೋ ಒಂದು ಯೋಗ ಬಂದಿದ್ರೆ ಗುರುಗಳು ಆಶೀರ್ವಾದ ಮಾಡಿ.
ತುಂಬಾ ಇಟ್ಕೊಳ್ಳೋದು ಮೂರು ವರ್ಷ ಇಲ್ಲ
ಇನ್ನ ಇಡ ಕೂಡ ಮಾಡಿಲ್ಲ ಬೀಜ ಹೊಡೆದು ಮುದ್ರೆ ಹಾಕು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.